ಒಂದು ತಿಂಗಳು ಎರಡು ತಿಂಗಳು ಒಂದು ವರ್ಷ ಎರಡು ವರ್ಷ ಅಲ್ಲ, ಲೈಫ್ ಲಾಂಗ್ ಕೊಡಬೇಕು ಅಂತ. ಲೈಫ್ ಲಾಂಗ್ ಕೊಡುವಾಗ ಅನುಕೂಲ ಇರೋರು ತೊಗೊಬೇಡಿ, ಅವ್ರು ಯಾರನ್ನೇ ಇರಲಿ. ಯಾರಿಗೆ ಕುಟುಂಬದಲ್ಲಿ ಒಬ್ಬರು ಗೌರ್ಮೆಂಟ್ ಕೆಲಸ ಇದ್ದು ಇಲ್ಲ ಮನೇಲಿ ಸಾಕಾಗೋ ಸಂಪತ್ತಿದ್ರೆ ಬೇಡ, ಇನ್ನೊಬ್ರಿಗೆ ಸಿಗುತ್ತೆ. ನಾವು ಕೊಡೋದು ಫೈನಲ್ ನೂರು ಕುಟುಂಬ ಅಷ್ಟೇ ಇಟ್ಕೊಂಡಿದ್ವಿ. ನೂರು ಕುಟುಂಬನೂ ಈಗ ನಾವು ನಾಲ್ಕು ತಿಂಗಳು ಕೊಟ್ಟು ಇನ್ನೊಂದು ತಿಂಗಳು ಕೊಡಲಿಲ್ಲ ಅಂದ್ರೆ ಅವ್ರ ಜೀವನ ಕಷ್ಟ ಆಗ್ತದೆ. ಈಗ ಬಂದವ್ರನ್ನ ವಾಪಸ್ ಕಳ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಕೊಟ್ಟರೆ ನಿಜವಾಗ್ಲೂ ಇಲ್ದಿರೋರ್ಗೆ ಸಿಗಲ್ಲ. ನಾವಿನ್ನ ಅದಕ್ಕಿನ್ನ ಐಟಮ್ಸ್ದು ತಿಂಗಳ ತಿಂಗಳ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು ಅಂತಿದ್ದೀವಿ. ಟೀ ಪುಡಿ, ಈ ಥರ ಸಾಂಬಾರು ಪೌಡ್ರು ಎಲ್ಲ ಮಿಕ್ಸ್ ಮಾಡಿ ಎಕ್ಸ್ಟ್ರಾ ನಮ್ಗೆ ಶಕ್ತಿ ಆದಂಗೆ ನಾವು ಕಡಿಮೆ ಮಾಡಲ್ಲ, ಇನ್ನೊಬ್ರಿಗಾಗುತ್ತೆ. ಆಯಿತಾ? ನನಗೆ ಯಾರು ಅಂತ ನಮಗೂ ಗೊತ್ತಾಗಲ್ಲ, ನಾನು ಅಲ್ಲಿಗೂ ಅವನೇ ಕಲ್ಪನಾ.
ಲಾಸ್ಟ್ ಲಾಸ್ಟ್
ಹಾಂ, ಇಲ್ಲವ ಇಲ್ಲವ ಬಂದಿದೆ ಬಂದಿದೆ ನೋಡಿದೆ ನಿಮ್ಮ ನೇತ್ರಾವತಿ.
ಯಾವ ಥರ ಕಲ್ಪನೆ?
ಸರಿ ಬಾ. ಜಯಮ್ಮ ರಂಗಪ್ಪ, ನಮ್ಮ ಜಯಮ್ಮಲ ಜಯಮ್ಮ ಏನಪ್ಪ?
ಸೂರು ಸೂರು
ಹ್ಞೂ
ಐದು ಸರ್ವಿಸ್.
ಹೌದಾ? ಏನಿದ್ರೆ ತೋರಿಸ್ತೀನಿ ಬರ್ರಿ. ಆಯ್ತು ಆಯ್ತು. ನಾಲ್ಕು ಚಂದ್ರಕಲಾ ಬಾ, ಹುಷಾರು. ಸುಶೀಲ ಬಂದ್ರ? ಹ್ಞೂ
ಗೌರ್ಮೆಂಟ್ ಸ್ಕೂಲಮ್ಮ ನಿಂದು?
ಹ್ಞೂ ಚಲೋ. ಬಿ ಬಿ ಎಂ ಪಿ ನಮ್ಮ ಸ್ಕೂಲು.
ಒಳ್ಳೇದಾಗ್ಲಿ ಪುಟ್ಟ.
ಹ್ಞೂ ಆಯ್ತು. ಯಾವಾಗ ಆನ್ಲೈನ್ ಬರ್ಕೊಡಿ. ಏನ್ ಜಾಕೆಟ್ ಇಸ್ಕೊಂಡಿಲ್ಲ ನೀನು? ತಗೋ.
ಟೋಕನ್
ಈಗ ಕೊಟ್ರು ಕೊಟ್ರು. ಹೌದು ಸರ್. ಓಕೆ ಆಯ್ತು. ಮೌನೇಶು ಇಲ್ಲ, ಮೌನೇಶು ಮೌನೇಶಿಂದ ಶರಣಪ್ಪ.
ಮೋನಿಶ, ಆ ಕಡೆ ಆ ಕಡೆ ಆ ಕಡೆ ಬಾ. ಹಂಗೆ ಬಾ, ಹಂಗೆ ಬಾ.
ಮೌನೇಶ್ವರೇ ಒಳ್ಳೇದಾಗ್ಲಿ. ಏನಿದ್ರೆ ಬರ್ರಿ. ಆಯ್ತು. ಶರಣಪ್ಪನ ಬಾ ಬಾ, ಒಂಚೂರು ಮುಂದೆ ಬಾ.
ನಿಂದು ಅದು ನಾಲ್ಕು ಜನ ಹುಡುಗಿ.
ಹಾಂ ನೋಡಿ ಯಾರು ನಮ್ಮ ಜೊತೆ ಫಸ್ಟ್ ಇದು ಒಳ್ಳೇದೇ ಆಗಲಿ ಇದ್ಮೇಲೆಲ್ಲ. ಕಲ್ಪನಾ ಬಂದವ್ರ? ಕಲ್ಪನಾ ಆಯ್ತಾ? ರಮೇಶ್ ಬರ್ಲಿಲ್ಲ. ರಮೇಶ್ ಆಯ್ತು. ಪುಟ್ಟಣ್ಣ
ಬರ್ತಿದ್ದೀವನ ಜೋಕನ ಹೋಗೋಣ.
ನಮ್ಮ ಆನಂದ ಕೊಟ್ರಲ್ಲ. ಸರಿ, ಪ್ರತಿ ತಿಂಗಳು ಬಂದು ಮನೆಗೆ ಕೊಡ್ತಾರೆ.